ಎಲ್ಲರಿಗೂ ನಮಸ್ಕಾರ, vlogs with anushaಗೆ ಸ್ವಾಗತ. ತುಂಬ ದಿನ I think 2 days ಏನೋ ಗ್ಯಾಪ್ ಬಿಟ್ಟು ಇವತ್ತು ನಾನು ವ್ಲಾಗಿಂಗ್ನ ಮಾಡ್ತಾಯಿದ್ದೀನಿ. ಮತ್ತೆ ಇವತ್ತು ಟ್ಯೂಸ್ಡೇ ಆ್ಯಂಡ್ ಟೈಮ್ ಕೂಡ ಈಗ 3 o'clock ಆಗಿದೆ. ಸೊ ನನ್ನ birthday ಡ್ರೆಸ್ shopping ಹೋಗ್ತೀನಿ ಅಂತ ಹೇಳಿದ್ದೆ ವ್ಯಾಲೆಂಟೈನ್ಸ್ ಡೇ ವ್ಲಾಗ್ನಲ್ಲಿ. ಮಂಡೇ ಹೋಗ್ತೀನಿ ಅಂತ ಹೇಳಿದೆ, ವೀಕೆಂಡ್ ಇಲ್ಲ ಅಂದರೆ ಮಂಡೇ ಹೋಗ್ತೀನಿ ಅಂತ, ಬಟ್ ಅದಕ್ಕೂ ಹೋಗಿಲ್ಲ ನಾನು. ಸೊ ಇವತ್ತು ಈಗ ಹೊರಡ್ತಾ ಇದ್ದೀವಿ. ಈಗ ನನ್ನ ಹಸ್ಬೆಂಡ್ ಕ್ಯಾಬ್ ಬುಕ್ ಮಾಡ್ತಾ ಇದ್ದಾರೆ, because ಮಲ್ಲೇಶ್ವರಂನಲ್ಲಿ ಅಂದರೆ ಸ್ವಲ್ಪ ಪಾರ್ಕಿಂಗ್ ಪ್ರಾಬ್ಲಮ್ ಆಗುತ್ತೆ, ಅದಕ್ಕೋಸ್ಕರ ನಾವು ಕಾರ್ ತೊಗೊಂಡು ಹೋಗ್ತಾ ಇಲ್ಲ, ಕ್ಯಾಬ್ನಲ್ಲಿ ಹೋಗ್ತಾ ಇದ್ದೀವಿ. ಸೊ ಇವತ್ತಿನ ಔಟ್ಫಿಟ್ ನಂದು ಈ ಟಾಪ್ನ ನಾನು ಆಲ್ರೆಡಿ ನನ್ನ ಕುರ್ತಿ ಹಾಲ್ನಲ್ಲಿ ತೋರಿಸಿದ್ದೀನಿ. ಹೇಗಿದ್ರು ಈಗ ಸಮ್ಮರ್ ಸೀಸನ್ ಸ್ಟಾರ್ಟ್ ಆಗಿದೆ, ಹೊರಗಡೆ ತುಂಬ ಬಿಸಿಲು ಜಾಸ್ತಿ ಇದೆ, ಅದಕ್ಕೋಸ್ಕರ ನಾನು ಇವತ್ತು ಕಾಟನ್ ಡ್ರೆಸ್ ಹಾಕೊಳ್ಳೋಣ ಅಂತ ಈ ಕುರ್ತಾನ ಹಾಕ್ಕೊಂಡಿದ್ದೀನಿ. ಸೊ ಇಷ್ಟೇ, ನಾನೇನು ಜಾಸ್ತಿ ಮೇಕಪ್ ಮಾಡ್ಕೊಂಡಿಲ್ಲ ಇವತ್ತು, ನಾರ್ಮಲ್ ಮೇಕಪ್ ಮಾಡ್ಕೊಂಡಿದ್ದೀನಿ ಅಷ್ಟೇ, ಹೆಚ್ಚಾಗೇನು ಮೇಕಪ್ ಮಾಡಿಲ್ಲ. ಲಿಪ್ಸ್ಟಿಕ್ ಬಂದು ಇವತ್ತು ಲ್ಯಾಕ್ಮೇದು ಮ್ಯಾಟ್ ಲಿಪ್ಸ್ಟಿಕ್ ನನ್ನ ಹತ್ರ ಒಂದಿತ್ತು, ಅದನ್ನು ಹಚ್ಕೊಂಡಿದ್ದೀನಿ. ಈಗ ಆಲ್ರೆಡಿ ಲೇಟ್ ಆಗ್ತಿರೋದ್ರಿಂದ ಬೇಗ ಹೊರಡ್ತೀನಿ. ಮತ್ತೆ ನಾನು ಕ್ಯಾಬಲ್ಲಿ ಸಿಗ್ತೀನಿ, ಇಲ್ಲಾಂದರೆ FBBನಲ್ಲಿ ಸಿಗ್ತೀನಿ. ಈಗ ನಾನು FBBನಲ್ಲಿದ್ದೀನಿ ಆ್ಯಂಡ್ shopping ನ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಕ್ಚುಲಿ ಈಗ ನಾವು mantri mallಗೆ ಬಂದಿದ್ದೀವಿ, because FBBನಲ್ಲಿ ಕೂಡ ನಂಗೆ ಯಾವುದೂ ಇಷ್ಟ ಆಗಿರೋದು ಸಿಗಲಿಲ್ಲ. ಅದಕ್ಕೋಸ್ಕರ ಇಲ್ಲಿ ಅಂದರೆ ಬೇರೆ ಬೇರೆ ಟೈಪ್ ಆಫ್ ಶಾಪ್ಸ್ ಇರೋದ್ರಿಂದ ಇಲ್ಲಿ ಆದರೂ ನೋಡೋಣ ಅಂತ ಬಂದಿದ್ದೀವಿ. ನೋಡೋಣ, ಸಿಕ್ಕಿದ್ರೆ ತೊಗೊಳ್ತೀನಿ, ಇಲ್ಲಾಂದರೆ ಬೇರೆ ಎಲ್ಲಾದರೂ ಹುಡುಕ್ಬೇಕಾಗತ್ತೆ. ಸೊ ಈಗ mantri mall ಒಳಗಡೆ ಹೋಗಿ ಸುತ್ತಾಡ್ಕೊಂಡು ಬರ್ತೀನಿ.
ಫಸ್ಟ್ ನಾನೀಗ ಶಾಪ್ ಒಳಗಡೆ ಹೋಗ್ತಾ ಇದ್ದೀನಿ ಡ್ರೆಸ್ ನೋಡೋದಕ್ಕೆ ಅಂತ. ಅಲ್ಲೂ ಇಷ್ಟ ಆಗಲಿಲ್ಲ, ಅದಕ್ಕೆ ಪ್ಯಾಂಟಲೂನ್ಸ್ಗೆ ಹೋಗ್ತಾ ಇದ್ದೀನಿ ಈಗ.
ಸೊ ಫೈನಲಿ ನನ್ನ birthday ಡ್ರೆಸ್ shopping ಮುಗೀತು. ನೆಕ್ಸ್ಟು ಈಗ ಹೋಮ್ ಸೆಂಟರ್ಗೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀನಿ, ಆದರೆ ಅಲ್ಲಿ ಹೋಗಿ ನೋಡ್ಕೊಂಡು ಬರ್ತೀನಿ.
ಈಗ ಊಟಕ್ಕೆ ಅಂತ ನಂದಿನಿ ರೆಸ್ಟೋರೆಂಟಿಗೆ ಬಂದಿದ್ದೀವಿ. ಮಲ್ಲೇಶ್ವರಂನಲ್ಲಿ ಇದು ಫೇಮಸ್ ರೆಸ್ಟೋರೆಂಟ್, ಸೊ ಅಲ್ಲಿ ಬಂದಿದ್ದೀವಿ. ಈಗ ಬೇಗ ಊಟ ಮುಗಿಸ್ಕೊಂಡು ನೆಕ್ಸ್ಟ್ ಮನೆ ಕಡೆ ಹೋಗ್ಬೇಕಾಗತ್ತೆ. ಊಟ ಮುಗಿಸಿ ನಾನು ಮನೆಗೆ ಹೋದ್ಮೇಲೆ ಸಿಗ್ತೀನಿ.
ಈಗಷ್ಟೇ ಮನೆಗೆ ಬಂದ್ವಿ. ಆ್ಯಕ್ಚುಲಿ ಈಗ ಟೈಮ್ ಬಂದು 9:30 ಆಗೋಗಿದೆ. ನಾವು ಮನೆ ಬಿಟ್ಟಾಗ 3 o'clock ಆಗಿತ್ತು, ಇನ್ನೀಗ 9:30 ಆಗಿದೆ. ಆನ್ the way ಊಟ ಮಾಡ್ಕೊಂಡು ಬಂದಿದ್ರಿಂದ ಡಿನ್ನರ್ ಮಾಡೋ ಕೆಲಸ ಇಲ್ಲ. ಬಟ್ ಈಗ ಸ್ವಲ್ಪ ಕಾಫಿ ಏನಾದರೂ ಕುಡಿಬೇಕು ಅನಿಸ್ತಾ ಇದೆ, because mind fresh ಆಗುತ್ತೆ, ಇಲ್ಲ ಅಂದರೆ ಇಲ್ಲ, ಅದಕ್ಕೋಸ್ಕರ. ಆ್ಯಂಡ್ ಈಗ ಬೇಗ ಫ್ರೆಶ್ ಅಪ್ ಆಗ್ತೀನಿ. ನೀವು ನೋಡ್ಬೋದು ನನ್ನ ಫೇಸ್ ಆಲ್ರೆಡಿ ಎಲ್ಲ ಡಲ್ ಆದಂಗೆ ಅನ್ನಿಸ್ತಾ ಇದೆ. ಸೊ ಸ್ವಲ್ಪ ಟಯರ್ಡ್ ಬೇರೆ ಆಗಿದ್ದೀನಿ, because ಜಾಸ್ತಿ ಸುತ್ತಾಡಿದ್ವಿ ಇವತ್ತು ಡ್ರೆಸ್ ಹುಡ್ಕೋದಕ್ಕೆ ಅಂತ. ಎಲ್ಲೂ ಸಿಗಲಿಲ್ಲ, ನನಗೆಲ್ಲೂ ಇಷ್ಟ ಆಗಲಿಲ್ಲ. ಆ್ಯಂಡ್ ಫೈನಲ್ ಆಗಿ mantri mallಗೆ ಹೋಗಿ ಈವನ್ FBBನಲ್ಲೂ ಕೂಡ ನನಗೆ ಇಷ್ಟ ಆಗಲಿಲ್ಲ. ಯಾಕೋ ಗೊತ್ತಿಲ್ಲ, ಈ ಸಲ ಕಲೆಕ್ಷನ್ಸ್ ಅಷ್ಟೊಂದು ಚೆನ್ನಾಗಿರಲಿಲ್ಲ ಅನಿಸುತ್ತೆ, ಏನೋ ನಂಗೆ ಗೊತ್ತಿಲ್ಲ. ಎಲ್ಲಿ ನೋಡಿದ್ರು ನಂಗೆ ತೊಗೊಳ್ಬೇಕು ಅಂತಲೇ ಅನಿಸ್ಲೇ ಇಲ್ಲ. ಹಾಗಾಗಿ ನಾವು mantri mallಗೆ ಹೋಗಿ ಅಲ್ಲಿ shopping ಮಾಡ್ಕೊಂಡು ಬಂದ್ವಿ. ಪ್ಯಾಂಟಲೂನ್ಸ್ ಅಂತ ಶಾಪ್ ಇದೆ, ಅಲ್ಲಿ ಎಲ್ಲ ಬ್ರ್ಯಾಂಡ್ಸ್ದು ಬಟ್ಟೆಗಳು ಸಿಗುತ್ತೆ. ಸೊ ನಾನಿವತ್ತು ಪ್ಯಾಂಟಲೂನ್ಸಲ್ಲಿ ಫಸ್ಟ್ ಟೈಮ್ shopping ಮಾಡಿರೋದು. ಓಕೆ ಅನ್ನಿಸ್ತು, ಬಟ್ ಪ್ರೈಸ್ ಸ್ವಲ್ಪ ಹೈಯರ್ ಸೈಡಲ್ಲಿದೆ, ಬಟ್ ಸ್ಟಿಲ್ ಓಕೆ ಕೊಡ್ಬೋದು ಅಂತ ಅನ್ನಿಸ್ತು, ಅದಕ್ಕೋಸ್ಕರ ತೊಗೊಂಡು ಬಂದೆ. ಈಗ ತೋರಿಸ್ತೀನಿ, ಬಟ್ ಫಸ್ಟು ನಾನು ಕಾಫಿ ಎಲ್ಲ ಕುಡಿದು ಫ್ರೆಶ್ ಅಪ್ ಆಗ್ತೀನಿ. ಆಮೇಲೆ ನಾನು ಏನೇನು shopping ಮಾಡ್ಕೊಂಡು ಬಂದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ.
ಸೊ ಈಗ ಫ್ರೆಶ್ ಅಪ್ ಆಗಿ ಬಂದಿದ್ದೀನಿ. ಟಿ ಶರ್ಟ್ ಎಲ್ಲ ನೆಂದಿದೆ, ಫೇಸ್ ವಾಶ್ ಮಾಡಿದ್ದಕ್ಕೆ ಟಿ ಶರ್ಟ್ ಎಲ್ಲ ಸ್ವಲ್ಪ ನೆಂದೋಯ್ತು. ಸೆಕೆಗೆ ಚೆನ್ನಾಗಿದೆ. ನೆಕ್ಸ್ಟು ನಾನಿವತ್ತು ಏನೇನು shopping ಮಾಡಿದೆ ಅಂತ ತೋರಿಸ್ತಾ ಇದ್ದೀನಿ ನಿಮಗೆ. ಜಾಸ್ತಿ ಏನು shopping ಮಾಡೋಕ್ಕೆ ಹೋಗಲಿಲ್ಲ, ಕಡಿಮೆನೇ. ಒಂದು ಸೆಟ್ ಡ್ರೆಸ್ ತೊಗೊಂಡೆ ಆ್ಯಂಡ್ ಈ ಎರಡನ್ನ <laughs> ತೊಗೊಂಡಿದ್ದೀನಿ. ಹೋಮ್ ಸೆಂಟರ್ಗೆ ಹೋಗಬೇಕು ಅಂತ ತುಂಬ ದಿನದಿಂದ ಅಂದ್ಕೊಳ್ತಾ ಇದ್ದೆ, ಆಲ್ಮೋಸ್ಟ್ ಲಾಸ್ಟ್ ಇಯರಿಂದನೇ ಅಂದ್ಕೊಳ್ತಾ ಇದ್ದೆ ಹೋಮ್ ಸೆಂಟರ್ಗೆ ಹೋಗಬೇಕು ಆ್ಯಂಡ್ ಈ ಥರ ಸ್ಪ್ಯಾಟುಲಾಸ್ ತೊಗೊಳ್ಬೇಕು ಅಂತ. ಸೊ ಇವತ್ತು ಅದಕ್ಕೆ ಟೈಮ್ ಬಂತು ಆ್ಯಂಡ್ ಇದನ್ನು ತೊಗೊಂಡಿದ್ದೀನಿ. ಆ್ಯಕ್ಚುಲಿ ಈ ಥರದ್ದು ಆಲ್ರೆಡಿ ನಾನು ತೊಗೊಂಡಿದ್ದೆ ಡಿ ಮಾರ್ಟ್ನಲ್ಲಿ, ಲಾಸ್ಟ್ ಟೈಮ್ ಡಿ ಮಾರ್ಟ್ಗೆ ಹೋಗಿದ್ದಾಗ. ಬಟ್ ಈ ಥರ ರಬ್ಬರ್ ಹ್ಯಾಂಡಲ್ ಇರಲಿಲ್ಲ ಅದಕ್ಕೆ. ನಂಗೆ ಈ ಥರ ಇರೋದು ಬೇಕಾಗಿತ್ತು ಆ್ಯಂಡ್ ತುಂಬ ಹುಡುಕ್ದೆ ನಾನು ಬೇರೆ ಕಡೆ ಕೂಡ ಎಲ್ಲೂ ಸಿಗಲಿಲ್ಲ. ಫೈನಲ್ ಆಗಿ ಇವತ್ತು ನಾನು ಹೋಮ್ ಸೆಂಟರ್ಗೆ ಹೋಗಿ ತೊಗೊಂಡು ಬಂದಿದ್ದೀನಿ. ಆ್ಯಂಡ್ ಈ ಥರದ್ದೊಂದು ಆ್ಯಂಡ್ ಈ ಥರದ್ದೊಂದು. ಇದರ ಸ್ಪೆಷಾಲಿಟಿ ಏನಪ್ಪ ಅಂದರೆ ಈ ರಬ್ಬರ್ ಹ್ಯಾಂಡಲ್ ಇದೆ, ನಿಮ್ಗೆ ಕಾಣಿಸುತ್ತೆ, ರಬ್ಬರ್ ಹ್ಯಾಂಡಲ್ ಇದೆ. ನಾನು ಡಿ ಮಾರ್ಟಿಂದ ತಂದಿರೋದು ಈ ಥರ ರಬ್ಬರ್ ಹ್ಯಾಂಡಲ್ ಇಲ್ಲದೆ ಇರೋದ್ರಿಂದ, ಈ ರಬ್ಬರ್ ಶೀಟ್ ಇಲ್ಲದೆ ಇರೋದ್ರಿಂದ ಅದು ಹಿಡ್ಕೊಂಡು ಕೆಲಸ ಮಾಡಬೇಕಂದ್ರೆ ಸ್ವಲ್ಪ ಅನ್ಕಂಫರ್ಟಬಲ್ ಆಗಿದೆ. ಅದಕ್ಕೋಸ್ಕರ ನಾನು ಇದನ್ನು ತೊಗೊಂಡೆ. ಆ್ಯಕ್ಚುಲಿ ಇದೆರಡರಲ್ಲಿ ಮಾತ್ರ ಈ ಥರ ಅವೈಲಬಲ್ ಇತ್ತು, ಅದಕ್ಕೋಸ್ಕರ ಇದನ್ನು ತೊಗೊಂಡೆ. ಇದು ಆ್ಯಕ್ಚುಲಿ
ಇದರ ಪ್ರೈಸ್ ಬಂದು 149 ರುಪೀಸ್. ಓಕೆ ಅಂತ ಹೇಳ್ಬೋದು. ಇದರ ಫಿನಿಶಿಂಗ್ ಏನೋ ಅದೇ ಥರನೇ ಇದೆ, ಬಟ್ ಇದು ನನಗೆ ಬೇಕಾಗಿತ್ತು, ಅದಕ್ಕೋಸ್ಕರ ಈ ರೀಸನ್ಗೋಸ್ಕರ ನಾನು ಇದನ್ನು ತೊಗೊಂಡಿದ್ದಾಯಿತು. ಆ್ಯಂಡ್ ಇದೆರಡನ್ನ shopping ಮಾಡಿದೆ. ಆ್ಯಕ್ಚುಲಿ ಇನ್ನೂ ಹೋಮ್ ಸೆಂಟರ್ನಲ್ಲಿ ನನಗಿನ್ನೂ ಜಾಸ್ತಿ ಇನ್ನೂ ಬೇರೆ ಬೇರೆ ಬೇಕಾಗಿತ್ತು, ಬಟ್ ಟೈಮ್ ಇರಲಿಲ್ಲ. ಫುಲ್ಲು ಕಂಪ್ಲೀಟಾಗಿ ಓಡಾಡಿಕೊಂಡು ತೊಗೊಂಡು ಬರೋದಕ್ಕೆ ಟೈಮ್ ಇರಲಿಲ್ಲ. ಅದಕ್ಕೆ ಈಗ ಸದ್ಯಕ್ಕೆ ಇದೆರಡು ತೊಗೊಳ್ಳೋಣ, ಮತ್ತೆ ನೆಕ್ಸ್ಟ್ ಟೈಮ್ ಹೋದಾಗ ಅದನ್ನೆಲ್ಲ ತೊಗೊಳ್ಳೋಣ ಅಂದ್ಬಿಟ್ಟು ವಾಪಸ್ ಬಂದೆ. ಆ್ಯಂಡ್ ಇದೆರಡು ತೊಗೊಂಡಿದ್ದೀನಿ. ನೆಕ್ಸ್ಟು ನನ್ನ birthday ಡ್ರೆಸ್. birthday ಡ್ರೆಸ್ ನಾನು ಈ ಸಲ ಸ್ವಲ್ಪ ಸಿಂಪಲಾಗೆ ತೊಗೊಂಡಿದ್ದೀನಿ, ಜಾಸ್ತಿ ಅನಾರ್ಕಲಿ ಟೈಪ್ ಆ ಥರ ಎಲ್ಲ ಏನಿಲ್ಲ. So yellow colour top.
So ಇದು ಕುರ್ತಿ ಯೆಲ್ಲೋ ಕಲರಲ್ಲಿದೆ. ಈ ಥರ ಸ್ಲೀವ್ಸ್ ಕೊಟ್ಟಿದ್ದಾರೆ, ಅಂಬ್ರೆಲಾ ಟೈಪ್. ಆ್ಯಂಡ್ ಸ್ಲೀವ್ಸ್ ಹತ್ರ ಟ್ರಯಾಂಗಲ್ ಶೇಪಲ್ಲಿ ಬಾರ್ಡರ್ ಟೈಪ್ ಕೊಟ್ಟಿದ್ದಾರೆ. ಆ್ಯಂಡ್ ಬಾಡಿ ಫುಲ್ಲು ಚಿಕ್ಕ ಚಿಕ್ಕದಾಗಿ ಬುಟ್ಟ ಟೈಪ್ ಇದೆ. ಲೈಟಿಂಗ್ಗೆ ಅಷ್ಟು ಕ್ಲಿಯರ್ ಆಗಿ ಕಾಣಿಸ್ತಾ ಇಲ್ಲ. ಸೊ ನಾನು ಹಾಕೊಂಡಾಗ ತೋರಿಸ್ತೀನಿ. ಇದರ ಪ್ರೈಸ್ ಬಂದು 899. ನೆಕ್ಸ್ಟ್ ಅದಕ್ಕೆ ಮ್ಯಾಚ್ ಆಗೋ ಥರ ಪ್ಲಾಜೋನ ತೊಗೊಂಡಿದ್ದೀನಿ. ಇಲ್ಲಿ ಕೆಳಗಡೆ ಈ ಥರ ಡಿಸೈನ್ ಮಾಡಿದ್ದಾರೆ, ಚೆನ್ನಾಗಿದೆ ಮೆಟೀರಿಯಲ್, ನಂಗೆ ಇಷ್ಟ ಆಯಿತು, ಅದಕ್ಕೋಸ್ಕರ ಇದನ್ನು ತಗೊಂಡೆ. ಆ್ಯಂಡ್ ಇದರ ಸೈಡ್ನಲ್ಲಿ ಜಿಪ್ಪನ್ನು ಕೂಡ ಕೊಟ್ಟಿದ್ದಾರೆ ಅಡ್ಜಸ್ಟ್ಮೆಂಟ್ಗೋಸ್ಕರ ಅಂತ. ಸೊ ಇದರ ಪ್ರೈಸ್ ಬಂದು 1999. ಸೊ ಇದೇ ಇವತ್ತಿನ ವ್ಲಾಗ್. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ಸ್ ಮೂಲಕ ತಿಳಿಸಿ. ಸಿಗ್ತೀನಿ ನನ್ನ ನೆಕ್ಸ್ಟ್ ವ್ಲಾಗ್ನಲ್ಲಿ. Until then, bye.